ಇದು ಆಗ್ತಾ ಇದೆ. ಎಲ್ಲಿ ಮೌಲ್ಯಗಳು ಉಳಿತಾವ? ಯಾರು ಮಾಡಬೇಕು? ನಾಲ್ಕು ಮಂದಿ ಕೂತ್ರಂದ್ರೆ ಯಾರ ಬಗ್ಗೆ ಮಾತಾಡ್ತೀವಿ? ಲೋಕದ ಬಗ್ಗೆ ಮಾತಾಡ್ತೀರಿ. ಅದೇ ನಿನ್ನ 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 ಮನವ ಸಂತೈಸಿಕೊಳ್ಳಿ, ನಿಮ್ಮ ತನವ ಸಂತೈಸಿಕೊಳ್ಳಿ, ನೆರಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೂಡಲ ಸಂಗಮ ದೇವ. ಏನು ಅದ್ಭುತ ಇದು! ಬೇಕಂತ ಇದು ಯಾರು ಪಾಲಿಸ್ತೇವೆ? ಇದು ಪಾಲಿಸ್ಬೇಕಂತ. ಇದು ಬೇಕಾದ್ರೆ ಒಂದು ದಿನ ನೀವು ಪಾಲಿಸಿ ನೋಡ್ರಿ, ಇಡೀ ದಿನ ನಿಮ್ಮ ಬದುಕು ಹೆಂಗಿರ್ತದೆ. ಯಾರ ಬಗ್ಗೆನೂ ಕೆಟ್ಟ ಅಭಿಪ್ರಾಯ ಮೂಡಿಸದೆ ನನ್ನ ಪಾಲಿನ ಕೆಲಸ ನಾನು ಮಾಡ್ತಾ ಮಾಡ್ತಾ ಹೋಗಬೇಕಷ್ಟೇ. ಬಂದಿದೆ ಭೂಮಿ ಮೇಲೆ, ನಾನು ಈ ಭೂಮಿ ಮೇಲೆ ನನ್ನ ಅಸ್ತಿತ್ವ, ಶಿಕ್ಷಕನಾಗ್ತೀನಿ, ಶಿಕ್ಷಕಿ ಆಗ್ತೀನಿ, ಈ ದೇಶವನ್ನ ಕಟ್ತೀನಿ. ಸಣ್ಣ ಪ್ರಮಾಣದಲ್ಲಿ ನಮ್ಮ ಪ್ರಾರಂಭ ಆಗಬೇಕು. ಅಕ್ಷರ ಕಲಿಯಲಾರದ ಸಾಲು ಮರದ ತಿಮ್ಮಕ್ಕ ಸಾಲು ಮರವನ್ನ ನೆಟ್ಟಿ ರಾಷ್ಟ್ರಪತಿಗಳಿಂದ ಪ್ರಶಸ್ತಿ ಪಡೆಯುವರ ಮಟ್ಟಕ್ಕೆ ಹೋಗ್ತಾಳಂದ್ರೆ ನಮಗ್ಯಾಕೆ ಸಾಧ್ಯ ಇಲ್ಲ? ನಮಗ್ಯಾಕೆ ಸಾಧ್ಯ? ನಾವು ಕಲ್ತವರಲ್ಲ. ಆ ತಾಯಿ ಏನು ಸದ್ಗುಣಗಳಿಂದ ದೊಡ್ಡವರಾದರು. ನಾವು ಕಲಿಯದೇ ಹೆಚ್ಚು, ಡಿಗ್ರಿಗಳೇ ಹೆಚ್ಚು, ರ್ಯಾಂಕ್ಗಳೇ ಹೆಚ್ಚು, ಅಂಕಗಳೇ ಹೆಚ್ಚು, ಕೊಂಬುಗಳೇ ಹೆಚ್ಚು ನಮಗೆ. ಹೌದಿಲ್ಲ? ಕೊಂಬುಗಳೇ ಹೆಚ್ಚು. ಹೀಗಾಗಿ ಈ ಕೊಂಬು ಎದಕ್ಕೂ ಬರೋದಿಲ್ಲ, ಯಾವ ಆಸ್ತಿನೂ ನಮಗೆ ಕೈಗೊಡೋದಿಲ್ಲ, ಯಾವ ಅಧಿಕಾರನೂ ನಮ್ಮ ಹಿಂದೆ ಬರೋದಿಲ್ಲ. ನನ್ನ ವ್ಯಕ್ತಿತ್ವದಲ್ಲ, ಜನ ನನ್ನನ್ನು ಗುರುತಿಸ್ಬೇಕಂದ್ರೆ ನಾನು ಪುಣ್ಯದ ಕಾರ್ಯದಲ್ಲಿ ತೊಡಕೊಳ್ಬೇಕು. ನಾಳೆ ನೀವು ಈ ಮಕ್ಕಳಿಗೆ ಹೇಳ್ಬೇಕಾಗ್ಯದ, ನಿಮಗೆ ನಾವು ಹೇಳ್ದೇವು ಅಂದ್ರೆ ಮುಂದೆ ಯಾವುದೋ ಕಾಲೇಜಿನಲ್ಲಿ ಹೋಗ್ತೀರಿ, ಯಾವುದೋ ಶಾಲೆಯಲ್ಲಿ ಹೋಗ್ತೀರಿ, ಗ್ರಾಮೀಣ ಪ್ರದೇಶದ ಶಾಲೆಗಳಿಗೆ ಹೋಗ್ತೀರಿ, ಬಡತನದಿಂದ ಬರುವಂತ ಮಕ್ಕಳಿದ್ದಾರೆ. ಅವರಿಗೆ ಹೆಂಗೆ ನಾನು ಈಗ ಶಿಕ್ಷಕನಾಗಿದ್ದೀನಿ, ಇಪ್ಪತ್ತೆಂಟು ಅಲ್ಲಿ ಹತ್ತು ವರ್ಷ ಲೆಕ್ಚರ ಕೆಲಸ ಮಾಡಿದೀನಿ, ಫ್ರಮ್ ಟಾಪ್ ಟು ಬಾಟಮ್, ಮ್ಯಾಲಿಂದ ಮತ್ತೆ ಕೆಳಗೆ ಬಂದೀನಿ. ಕೆಲವರು ಮ್ಯಾಲ್ ಕೆಳಗಿನಿಂದ ಮ್ಯಾಲ ಹೋಗ್ತಾರೆ. ನಾನು ಹತ್ತು ವರ್ಷ ಅಲ್ಲಿ ಮಾಡಿದೆ, ಮತ್ತೆ ಇಪ್ಪತ್ತೆಂಟು ವರ್ಷ ಈ ಈ ಈ ಪ್ರಾಥಮಿಕ ಒಂದರಿಂದ ಎಂಟನೇ ತರಗತಿಯ ಮಕ್ಕಳ ಮನೋಭಾವನೆಯನ್ನ ಅರ್ಥ ಮಾಡಿಕೊಂಡು ಇಡೀ ಜಿಲ್ಲೆ ಒಳಗೆ ಅಲ್ಲಿ ಹತ್ತು ವರ್ಷದಲ್ಲಿ ಅನೇಕ ಅಧಿಕಾರಿಗಳಾಗಿದ್ದಾರೆ, ಶಾಸಕರಾಗಿದ್ದಾರೆ. ಇವತ್ತು ಈ ವ್ಯಕ್ತಿತ್ವ ರೂಪಿಸಿಕೊಳ್ಬೇಕಾದ್ರೆ ಎಲ್ಲರಿಗೂ ಬಿಡ್ತಿದ್ರು ಮುಡುಬಿ ಸರ್ ಸುತ್ತಮುತ್ತ ಆ ವಿದ್ಯಾರ್ಥಿಗಳು ಬರ್ತಾರಂತಂದ್ರೆ ಇದು ನಂದು ವರ್ಣನೆ ಅಲ್ಲ. ಯಾಕಂದ್ರೆ ನಾವು ಶಿಕ್ಷಕ ವೃತ್ತಿಯನ್ನ ಪ್ರೀತಿಸಬೇಕು, ಗೌರವಿಸಬೇಕು. ಮಕ್ಕಳಿಗೆ ನೀವು ಪರಿಣಾಮಕಾರಿ ಪಾಠ ಮಾಡಬೇಕು. ಕ್ಲಾಸ್ ರೂಮ್ನಲ್ಲಿ ರಾಷ್ಟ್ರ ನಿರ್ಮಾಣ ಆಗ್ತದೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ. ಯಾರು ಮಾಡೋರು? ನೀವು ತಾನೇ.
ರಾಷ್ಟ್ರ ಕಟ್ಟುವವರು ಹೆಂಗಿರ್ಬೇಕು? ವಿನಯ ಸಂಪನ್ನರು, ವಿನಯ ಸಂಪನ್ನರು, ಗುಣ ಸಂಪನ್ನರು, ಹಾಗಾಗ್ಬೇಕಲ್ಲ. ಎನ್ನ ನಡೆ ಒಂದು ಪರೆ, ಒಂದು ನುಡಿ ಪರೆ, ನುಡಿ ಒಂದು ಪರೆ. ಹಿಂಗಿದ್ರೆ ನಾವು ಶಿಕ್ಷಕರು. ನಾವು ಯಾಕೆ ಶಿಕ್ಷಕರಿಗೆ ಸಮಾಜದಲ್ಲಿ ಗೌರವ ಇದೆ ಅಂದ್ರೆ, ನೀವೆಲ್ಲ ಇಚ್ಛಾಪಟ್ಟು ಬಂದಿರೋ, ಇಚ್ಛಾ ಪಡ್ಲಾರ್ದೆ ಬಂದಿರಿ ಇಲ್ಲಿಗೆ, ಇಚ್ಛಾಪಟ್ಟೆ ಬಂದಿರಿ. ನಾನು ಹೆಮ್ಮೆಯಿಂದ ಶಿಕ್ಷಕನಾಗ್ತೀನಂತೆ ಹಿಂಗುಲಾಂಬಿಕಾ ಶಿಕ್ಷಣ ಸಂಸ್ಥೆಯಲ್ಲಿ ಪಕ್ವವಾಗಿ ಮುಂದಿನ ದಿನಗಳಲ್ಲಿ ನಾನು ಆದರ್ಶ ಶಿಕ್ಷಕನಾಗ್ತೀನಂತ ಪಣ ತೊಟ್ಟು ನೀವು ನೀವು ತಾನೇ ಬಂದಿರಿ. ಹಾಗಾದಾಗ Nss ಕ್ಯಾಂಪ್ನಲ್ಲಿ ನಡೆಯುವಂತ ಎಲ್ಲ ಉಪನ್ಯಾಸಗಳು, ಶ್ರಮದಾನ, ಬಹಳ ಶ್ರಮದಾನದ ಬಗ್ಗೆ ನಾವು ತಿಳ್ಕೋಬೇಕು. ಶ್ರಮ ಶ್ರಮ ಹಾಕಬೇಕು. ಏನು ಒಂದು ಕಸ ಬಿದ್ದರೆ ತೆಗಿಬೇಕು, ಏನಾದ್ರೂ ಇತ್ತಂದ್ರೆ ಅದನ್ನು ತೆಗಿಬೇಕು. ಸ್ವಚ್ಛತೆಯ ಪ್ರಜ್ಞೆ. ಸ್ವತಃ ಪ್ರಧಾನಮಂತ್ರಿಗಳೇ ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ಪುಸ್ತಕ ಬಿಡುಗಡೆ ಮಾಡ್ತಾರೆ, ಮ್ಯಾಲಿನ ಕವರನ್ನ ಇಲ್ಲಿಟ್ಕೋತಾರೆ, ಇಲ್ಲಿ ಬಿಟ್ಟಾಕ್ಲಿ. ಇದು ಆದರ್ಶ ತಾನೇ. ನಾವು ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ರೀತಿ ಮಾಡ್ತಾರೆ. ನಾವು ನಾವೇನಾದ್ರೂ ನಮಗಾರ ಲೋಕಾರ್ಪಣೆ ಕೊಟ್ರೆ ಹೆಂಗ ಹೆಂಗ ಮಾಡಿ. ಆದ್ರೆ ಇದು ಒಬ್ಬ ಅವರು ನಮ್ಮೆಲ್ಲರಿಗೂ ಆದರ್ಶ. ಹಾಗೆ ನೀವೆಲ್ಲ ಬೆಳಿಬೇಕು ಎಂದು ಒಂದೊಂದು ಸಣ್ಣ ವಿಷಯಗಳ ಕಡೆ ಗಮನ ಇರಬೇಕು, ಸಣ್ಣ ಸಣ್ಣ ವಿಷಯಗಳ ಕಡೆ ಗಮನ ಇರಬೇಕು. ಏನು ಬಂದಿರೆ ಹದಳವಿದ್ದರೆ ನಿಮ್ಮ ಮೈ ಸಿರಿ ಹಾರುವುದೇ, ಕುಳ್ಳಿರೆಂದರೆ ನೆಲ ಕುಳ್ಳಿರುವೆ, ತೆಗ್ ಬೀಳ್ತಾ ಹೆಂಗ್ ಕುಂಡ್ರಂದ್ರೆ. ಇದೂ ಸಹಿತ ಆತಿಥ್ಯ ಸತ್ಕಾರ ನಮ್ದು. ನನಗ್ ಬಂದ್ರು ಕುರ್ಚಿ ಹಾಕೋರಲ್ಲಿ ಕುಂತೀವಿ ನಾವು. ಎಂಥ ಉಪನ್ಯಾಸಕರು ಇವರು, ಆಡಳಿತ ಮಂಡಳಿ ಬಹಳ ಅದ್ಭುತ. ಆ ತಾಯಿ ಹೆಸರು ಹಿಂಗುಲಾಂಬಿಕ, ಬಲೂಚಿಸ್ತಾನದಿಂದ ಬಂದಿದ್ದಾಳೆ. ನಂಗೆ ನೃಪತುಂಗ ಕಾಲೇಜಿಗೆ Nss ಹೋದ್ರೆ ನೃಪತುಂಗನ ಬಗ್ಗೆನೇ ಕತೆ ಹೇಳ್ಬರೋ. ಹಿಂಗುಲಾಂಬಿಕ ಬಲೂಚಿಸ್ತಾನದಿಂದ ಬಂದು ಭಾರತಕ್ಕೆ ಬಂದು ಭಾರತದ ಸನ್ನತಿಯಲ್ಲಿ ನೆಲೆ ನಿಲ್ತಾಳಲ್ಲ, ಇದು ಹಿಂಗುಲಾ ಹಿಂಗುಲಾಂಬಿಕ, ಹಿಂಗುಲಾಂಬಿಕ ದೇವಾಲಯ, ಅದು ದೇವತೆ. ಹಂಗೆ ಅದ್ರೊಳಗೆ ಕೂತವ್ರು ಅಲ್ಲಿ ತಾಯಿ ಹಿಂಗುಲಾಂಬಿಕೆ, ಇಲ್ಲಿ ಕೂತವ್ರು ಹಿಂಗುಲಾಂಬಿಕೆ, ನೀವು ಹಿಂಗುಲಾಂಬಿಕೆ. ನೀವೆಲ್ಲ ಹಿಂದುಳಿದವ್ರಾಗಬಾರ್ದು, ನೀವೆಲ್ಲ ರಿಸಲ್ಟ್ ನಲ್ಲಿ ಮುಂದುವರಿಬೇಕು, ಅವರಂಗೆ ಕಾಂಪಿಟೇಷನ್ ಮಾಡ್ಬೇಕು, ಕಾಂಪಿಟೇಷನ್ ಬೀಳ್ಬೇಕು. ಒಬ್ಬರು ಉಪನ್ಯಾಸ ಒಬ್ಬರೊಬ್ಬರು ಯಾರು ಮಾತಾಡಕಂದ್ರೆ ನಾನು ಮಾತಾಡ್ತೀನಂತ ನೀವು ಬರಬೇಕು. ರಿಸಲ್ಟ್ ನಲ್ಲಿ ಅವರೇ ಯಾರ, ನನ್ನ ಶಾಲೆಯಲ್ಲಿ ಅವರೇ ಇರ್ತಾರ, ಬೇರೆ ಶಾಲೆಯಲ್ಲಿ ಅವರೇ ಇರ್ತಾರ. ಯಾಕಂದ್ರೆ ಮಹಿಳೆಯರ ಮೇಲುಗೈ ಯಾಕಿರ್ತಂದ್ರೆ, ಆಡಳಿತದಲ್ಲಿ ಎಲ್ಲರ ಮೇಲುಗೈ ಯಾಕದಂದ್ರೆ ಅವರಲ್ಲಿ ಶ್ರದ್ಧೆ ಇದೆ, ನಮ್ಮಲ್ಲಿ ಶ್ರದ್ಧೆ ಸ್ವಲ್ಪ ಕಡಿಮೆ ಇದೆ. ಆದ್ರೆ ಶ್ರದ್ಧೆ ಬತ್ತಲ್ಲ, ಅವ್ರಿಗೆ ನಾವು ಮೀರಿಸಿ ಬೆಳಿಬೇಕು. ಅವ್ರಿಗೆ ಮೀರ್ಸ ಏನ್ ದೊಡ್ಡ ಮಕ್ಕಳು, ಅವ್ರು ಹೆಣ್ಮಕ್ಳು ಅಂತ ಅವ್ರು ಮುಂದೆ ಹೋಗ್ತಾರೆ. ನಮಗೆ ನಮ್ಮ ನಾವು ಗಂಡಸು ಮಕ್ಕಳು, ನಾವು ಸಾಧನೆ ಮಾಡಕ್ಕೆ ಜಗತ್ತಿನಲ್ಲಿ ವಿಪುಲವಾದಂತ ಅವಕಾಶಗಳು ಸಿಕ್ಕುವ ಸಿಗ್ತಾ ಹುಡುಕಬೇಕು. ಯಾರು ಕೊಡ್ತಾರ ನೌಕರಿ ಕೊಡ್ತಾರ ಅಂತಲ್ಲ, ನಾನು ಡಿಗ್ರಿ ಮುಗೀತು, ಹೆಂಗ್ ಮಾಡ್ಬೇಕಪ್ಪ? ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಇದೇ ಪರಿಸರದಲ್ಲಿ ಓಡಾಟ ಮಾಡಿ ಎಲ್ಲ ಮಾಡಿ ಏನ ಏನಪ್ಪಾ ನಂಗೆ ಡಿಗ್ರಿ ನಂಗೆ ಲೆಕ್ಚರ್ ಪೋಸ್ಟ್ ಸಿಗಬೇಕಲ್ಲ ಅಂತ ಓಡಾಡ ಓಡಾಡ ಹೋದೆ, ಸೇಡಂಕ್ ಹೋದೆವು, ಲೆಕ್ಚರ್ ಅಲ್ಲಿ ತೊಗೊಂಡೇವಿ, ಮತ್ತೆ ಅಲ್ಲೇ ಟೀಚರ್ ಆಗಿ ಅಪಾಯಿಂಟ್ಮೆಂಟ್ ಆದ್ರು. ಅಪಾರ್ಚುನಿಟಿ ಬಳಕೆ ಮಾಡ್ಕೊಳ್ಬೇಕು. ಅಲ್ಲಿ ಆ ಸಂದರ್ಭ ಏನು ಬರ್ತದ, ನೀವು ಬಳಕೆ ಮಾಡ್ಕೊಳ್ಳೋದನ್ನ ಕಲಿಬೇಕು. ನಿಮ್ಮ ಮ- ನಿಮ್ಮ ಮನೆಯಲ್ಲಿ ಬಹಳ ಚೆನ್ನಾಗಿದೆ, ನೀವೆಲ್ಲ ಕಾಲೇಜ್ಗೆ ಹೋಗೋರವ, ಇಲ್ಲೆಲ್ಲ ರಿಸಲ್ಟ್ನಲ್ಲಿ ಚಲೋ ಅದ, ಆದ್ರೆ ಮನ್ಯಾಗ ಒಂದು ಮಾತನ್ನು ಕೇಳಲ್ಲ ಇವರು. ಗೊತ್ತಾ? ನನಗೆ ಗೊತ್ತದ, ನಮ್ಮ ಮಕ್ಕಳು ಅಣ್ಣನ ಮಕ್ಕಳು ಗೊತ್ತದ. ನಾನು ಡಿಗ್ರಿ, ನಾನು ಪದವೀಧರ, ನಾನೇಕ ಬಟ್ಟೆ ಒಗಿಬೇಕು? ಅರೆ, ಮಹಾತ್ಮ ಗಾಂಧೀಜಿಯವರು ಹೇಳ್ಯಾರ, ನಿಮ್ಮ ಬಟ್ಟೆಯನ್ನ ನೀವೇ.